ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಎಲ್ರಿಗೂ ಕಜ್ಜಿ ತುರಿಕೆ ಸಡನ್ನಾಗಿ ಸ್ಟಾರ್ಟ್ ಆಗುತ್ತೆ. ಈ ಥರ ಸಮಸ್ಯೆ ಇದ್ದಾಗ ಇಂತಹ ಸಮಸ್ಯೆಗಳಿಗೆ ನಾನೊಂದು ಮನೆಮದ್ದು ತಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಇಡಿಯಾಗೋಷ್ಟು ಕಹಿ ಬೇವಿನ ಎಲೆ ತಗೊಂಡಿದ್ದೀನಿ. ಬೇವಿನ ಸೊಪ್ಪು ಅಂತಲೂ ಹೇಳ್ತೀವಲ್ವ, ಆ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ನಾನು ಸ್ವಲ್ಪ ಅದನ್ನೆಲ್ಲ ಕಡ್ಡಿ ಕಡ್ಡಿ ಇರೋದನ್ನೆಲ್ಲ ಎಲೆ ಎಲ್ಲನೂ ಸ್ವಲ್ಪ ಬಿಡಿಸಿ ಇಟ್ಕೊಂಡಿದ್ದೀನಿ. ಆ ಬಿಡಿಸ್ಕೊಂಡು ನಾನು ತೊಳ್ಕೊತೀನಿ. ಅದನ್ನು ಯಾಕೆ ತೊಳಿತಿದ್ದೀನಿ ಅಂದರೆ ಅದರಲ್ಲಿ ಧೂಳು ಏನಾದರೂ ಇರುತ್ತಲ್ಲ, ಇವಾಗ ನಾವು ಮರದಿಂದ ಕಿತ್ಕೊಬಂದಿರ್ತೀವಿ, ಈ ರೋಡ್ ಸೈಡಲ್ಲೆಲ್ಲ ಇರುತ್ತೆ, ಆ ಧೂಳೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಒಂದು ಬೌಲಲ್ಲಿ ಅದು ನೀರು ಹಾಕಿ ಅದನ್ನು ವಾಶ್ ಮಾಡ್ಕೊತೀನಿ. ಇನ್ನು ನೆಕ್ಸ್ಟು ಶುಂಠಿ, ಆ ಶುಂಠಿನ ಸಿಪ್ಪೆ ಎಲ್ಲ ತೆಗೋಬೇಕು. ಆ ಸಿಪ್ಪೆ ಎಲ್ಲ ತೆಗೆದು ಹಾಕೊಬಿಟ್ಟು ಒಂದು ಇಂಚಷ್ಟಾದರೆ ಸಾಕು ಶುಂಠಿ, ಮತ್ತು ಒಂದು ಅರ್ಧ ಹೋಳು ನಿಂಬೆ ರಸ. ಈಗ ಶುಂಠಿನ ನೋಡಿ, ಇವಾಗ ನಾನು ಇದನ್ನು ತೊಳ್ಕೊತಾ ಇದ್ದೀನಿ. ನೋಡಿ, ಇದನ್ನು ಬೇವಿನ ಸೊಪ್ಪು ತೊಳೆದು ಎತ್ತಿಟ್ಕೋಬೇಕು. ಆ ಶುಂಠಿನ ನಾವು ಸಿಪ್ಪೆ ಎಲ್ಲ ತೆಗಿತೀವಲ್ಲ, ಆ ತೆಗೆದಿದ ಮೇಲೆ ಅದನ್ನು ಒಂದು ಕುಟಾಣಿಲಿ ಹಾಕ್ಕೊಂಡು ಜಜ್ಕೊಳ್ಳಿ, ಜಜ್ಕೋಬೇಕು ಅದನ್ನು. ಆ ಜಜ್ಕೊಂಡು ನಮಗೆ ಅದರಲ್ಲಿರೋ ರಸ ಮಾತ್ರ ಬೇಕು, ಆ ಶುಂಠಿ ಏನು ಬೇಡ ನಮಗೆ, ಬರೀ ರಸ ಮಾತ್ರ ಬೇಕು. ನೋಡಿ, ನಾನು ಇವಾಗ ಅದನ್ನು ಜಜ್ಜಾದ್ಮೇಲೆ ಆ ರಸನ ಹಿಂಡ್ಕೊತಾ ಇದ್ದೀನಿ. ನೀವು ಕೈಯಲ್ಲಾದರೂ ಹಿಂಡ್ಬೋದು, ಅಥವಾ ಇದು ಕಾಫಿ ಸೋಸೋ ಜರಡೆ ಇರುತ್ತೆ ನೋಡಿ, ಅದರಲ್ಲಿ ಹಾಕ್ಬಿಟ್ಟು ಸಹ ಸೋಸ್ಕೋಬೋದು. ಅದಕ್ಕೆ ನೀರೆಲ್ಲ ಹಾಕೋಬಾರ್ದು, ಬರೀ ಒಂದು ನೀ ಶುಂಠಿದು ರಸ ಮಾತ್ರ ಬೇಕು. ಇನ್ನು ಇದಕ್ಕೆ ನಾವು ಅದೇ ಕುಟಾಣಿಗೆನೆ ಶುಂಠಿ ಜಜ್ಕೊಂಡಿದ್ವಲ್ಲ, ಅದೇ ಕುಟಾಣಿಗೆನೆ ಇವಾಗ ಬೇವಿನ ಸೊಪ್ಪಿರುತ್ತೆ ನೋಡಿ, ಆ ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಜಜ್ಕೊಬೇಕು. ಅದು ಜಜ್ಜೋಕ್ಕಾಗಿಲ್ಲ ಅಂತ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸಹ ಜಜ್ಕೋಬೋದು. ಮಿಕ್ಸಿಗೆಲ್ಲ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಿದ್ದೀನಿ ನಾನು. ಅಂದರೆ ಬರೀ ಕುಟಾಣಿಲೇ ಹಾಕಿದ್ರೆ ಇದು ನ್ಯಾಚುರಲ್ ಆಗಿರುತ್ತೆ, ಮಿಕ್ಸಿ ಅಂದರೆ ಅದು ಬೇಡ ಅಂತ. ಅದಕ್ಕೆ ನಾನು ಈ ಕುಟಾಣಿನಲ್ಲೇ ಜಜ್ಜಿಬಿಟ್ಟು ನೋಡಿ ಅದ್ರ ರಸನ ಹಿಂಡ್ಕೊತಾ ಇದ್ದೀನಿ. ಬರೀ ಅದ್ರ ರಸ ಮಾತ್ರ ಸಿಕ್ಕಿದ್ರೆ ಸಾಕು. ಈಗ ಇದಕ್ಕೆ ನಾವು ಅದರ ರಸ ಎಲ್ಲ ಹಿಂಡಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣಷ್ಟು, ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಅದರಲ್ಲಿ ಹಿಂಡ್ಕೊಳ್ಳೋಣ. ಮೈ ಮೇಲಿನ ಅಥವಾ ಚರ್ಮದ ಮೇಲಿನ ಪಿಂಪಲ್ಸ್, ರ್ಯಾಷಸ್, ಕಜ್ಜಿ, ತುರಿಕೆ ಇಂಥದಕ್ಕೆಲ್ಲ ಇದು ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ಅದನ್ನು ನೀವು ಈ ಥರ ಜಲ್ಡಿನಲ್ಲಾದ್ರೂ ಸಹ ಸಾಣಿಸ್ಕೋಬೋದು. ನಾನು ಇವಾಗ ಅದೆಲ್ಲ ಆಯ್ತಲ್ಲ, ಶುಂಠಿ ರಸ ಮತ್ತು ಬೇವಿನ ಸೊಪ್ಪಿನ ರಸ ಎಲ್ಲ ತಗೊಂಡ್ವಲ್ಲ, ಇವಾಗ ಇದಕ್ಕೆ ನಿಂಬೆಹಣ್ಣು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋಣ. ನೀವು ನಿಂಬೆಹಣ್ಣು ಸೇರಿಸಾದ್ಮೇಲೆ ಇದಕ್ಕೆ ಕಸ್ತೂರಿ ಅರಿಶಿಣನೇ ಹಾಕಿ, ಯಾಕೆಂದರೆ ಇದು ಆರ್ಗ್ಯಾನಿಕ್ ಆಗಿರುತ್ತೆ. ಈ ಅಡುಗೆ ಮನೆಯಲ್ಲಿ ಉಪಯೋಗಿಸೋ ಅಂಥ ಅರಿಶಿನ ಏನು ಬೇಡ. ನಿಮ್ಮ ಹತ್ರ ಕಸ್ತೂರಿ ಅರಿಶಿನ ಇದ್ದರೆ ಹಾಕಿ, ಇಲ್ಲ ಅಂತ ಅಂದರೆ ಮನೆಯಲ್ಲಿ ಉಪಯೋಗಿಸೋ ಅಡುಗೆ ಅರಿಶಿಣನೇ ಹಾಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ಅಂತ ಏನೂ ಚಿಂತೆ ಬೇಡ. ನೋಡಿ, ಇವಾಗ ಯಾವ ರೀತಿ ಉಪಯೋಗಿಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಟನ್ನು ಒಂದು ಕಾಟನ್ನು ಹತ್ತಿ ತಗೊಂಡು ನಮಗೆ ಎಲ್ಲೆಲ್ಲಿ ಅಲರ್ಜಿ ಥರ ಆಗಿದೆ, ತುರಿಕೆ ಥರ ಆಗಿದೆ, ಅಲ್ಲಿಗೆ ಈ ಥರ ಅಪ್ಲೈ ಮಾಡಬೇಕು. ನೈಟ್ ಹೊತ್ತು ಹಚ್ಚಬೇಕು, ಬೆಳಗ್ಗೆ ಟೈಮೆಲ್ಲ ಹಚ್ಚಬೇಡಿ, ನೈಟ್ ಹೊತ್ತು ಹಚ್ಚಬೇಕು. ನಿಮಗೆ ಎಲ್ಲೆಲ್ಲಿ ಅಲರ್ಜಿ ಆಗಿರುತ್ತೆ, ಎಲ್ಲಿ ನೆವೆ ನೆವೆ ಥರ ಆಗಿರುತ್ತೆ ಅಲ್ಲಿಗೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.